Hello, hi everyone, welcome back to my YouTube channel. Nannaputtaloka YouTube ಚಾನಲ್ಗೆ ಸ್ವಾಗತ, ನಿಮ್ಮೆಲ್ಲರಿಗೂ ಸುಸ್ವಾಗತ. ಅಂಡ್ ಬಹಳ ದಿನಗಳ ನಂತರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಅಂಡ್ ಸಮ್ ಪರ್ಸ್ನಲ್ ಇಶ್ಯೂಸಿಂದ ವ್ಲಾಗನ್ನು ಮಾಡಿರಲಿಲ್ಲ. ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಕೀಪ್ ವಾಚಿಂಗ್. ಆ್ಯಂಡ್ ನಾವು ಹೋಗ್ತಾ ಇರೋದು ಮನೆ ದೇವಸ್ಥಾನಕ್ಕೆ. ಆ್ಯಂಡ್ ಒಂಥರ ನಮಗೆ ಎರಡೆರಡು ಮನೆ ದೇವಸ್ಥಾನ. ಆ್ಯಂಡ್ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ ಮನೆ ದೇವಸ್ಥಾನಕ್ಕೆ. ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಕೀಪ್ ವಾಚಿಂಗ್. ಮಕ್ಳ ಹಾಯ್ ಮಾಡ್ರು.
Hi hi.
ಮುದ್ದು ನೀನು ಮಾಡಲ್ಲ ಕಳ ರೀ. Hi, say hi. Hi.
Hi.
ಮೊದಲನೇ ಶ್ರಾವಣ ಶನಿವಾರ. ಆ್ಯಂಡ್ ಬೆಳಗ್ಗೆನೆ ಹೆಚ್ಚು ಕಮ್ಮಿ ಒಂದು 5:10ಗೆಲ್ಲ ಪೂಜೆ ಎಲ್ಲ ಮುಗ್ದಿದೆ. ಆ್ಯಂಡ್ ನೋಡಬಹುದು. ಆ್ಯಂಡ್ ನಮ್ಮ ಮನೆಗೆ ಇನ್ನೊಂದು ಹೊಸ ಮೆಂಬರ್ ಆ್ಯಡ್ ಆಗಿದ್ದಾರೆ. ಆ್ಯಂಡ್ ಪೂಜೆ ಮುಗ್ದಿದೆ. ಆ್ಯಂಡ್ ಇವತ್ತು ಮನೆ ದೇವಸ್ಥಾನಕ್ಕೆ ಕೂಡ ಹೋಗ್ತಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್
ಗುಂಡ ಕಾಲು ಸುಮ್ಮನೆ ಇಕ್ಕೊಳ್ಳ ಗುಂಡ, ಏನೋ ಮಾಡ್ತಾ ಇದ್ ನೀನು?
ಮುದ್ದು, ವಾವ್! ಏನ್ ಮಾಡ್ತಿದ್ದೀರಾ? ತಿನ್ನು ತಿನ್ನು ತಿನ್ನು, ಬಿಡು, ಬಟ್ಟೆ ಬಿಡು, ಬಟ್ಟೆ ಬಿಡು, ನೀನ್ ತಿನ್ನು. ನಾವು ಪಪಾಯ ತಿನ್ನೋದು.
ಸುಮ್ಮನೆ.
ಸ್ವೀಟ್ ಹೆಂಗಿದೆ?
ಮಾತಾಡ್ದಂಗೆ ಕೇಳತ್ತೀನಿ ನೋಡಿ, ನಿನ್ನೆ ನೋಡ್ತಾ
ಅಂಬಾ ಅಂಬಾ ಅಂತಾಳೆ. ಏನ್ ಮುದ್ದು? ಅಂಬಾನ ಎಲ್ಲಿ ಕಾಣಿಸ್ಲಿಲ್ಲ ನನಗೆ, ನನಗೆ ಕಾಣಿಸ್ಲಿಲ್ಲ.
ಮಾಡಿ. ಯಾಕೆ? ಅಲ್ಲ ಬೇಬ್, ಯಾಕೆ ಇವಾಗ?
ಏನ್ ಮಾಡಿ? ನನಗೆ ಗೊತ್ತೇ ಯಾವಾಗ ಮಾಡ್ಬೇಕಂತ ನೀನು ಮಾಡ್ಬೇಕೇನು?
ಇವಾಗ ಮಾತಾಡಿ. ಯಾಕೆ ಇಷ್ಟೊತ್ತೆಲ್ಲ ಮಾತಾಡಿದ್ರಲ್ಲ, ಇವಾಗ ಮಾತಾಡಿ. ವಿಡಿಯೋ ಆನ್ ಮಾಡಿದ್ರೆ ಬಿಟ್ರೆ ಇರಲ್ಲ.
ನಿನಗಿರ್ತದಲ್ಲ.
ಹಾ, ನನಗಿರ್ತದೆ ಅಫ್ಕೋರ್ಸ್.
ಅದಕ್ಕೆ ಆಫ್ ಮಾಡೋದಲ್ವಾ ಹಾಗಾದ್ರೆ ಈಗ?
ಯಾವುದು?
ಡಿಲೀಟ್ ಮಾಡೋದು ಅದಕ್ಕೆ ಅಲ್ವಾ?
ಏನ್, ನಾನೇ ಡಿಲೀಟ್ ಮಾಡಿಲ್ವಲ್ಲ.
ಹೌದಾ?
ಇವಾಗ ನೀವ್ ಮಾತಾಡಿ.
ಏ ಮುದ್ದಾ, ನೋಡು ಅವನ ಹತ್ರ ಐತಿ.
ಅದಷ್ಟೇ.
ಯಾಕೆ?
ನಂಗೆ ಕಾಣಿಸ್ಬಾರ್ದು.
ಯಾಕೆ?
ಹಾ, ಅವನ ಹತ್ರ ಐತಿ.
ಇನ್ನೊಂದ್ಸರಿ ಬಾರೆ ನನ್ನ ವಿಡಿಯೋಗೆ, ಮಾತಾಡ್ತೀನಿ.
ಇಲ್ಲ, ಅದೇ ನಂಬರೇ. ಒಂದು ನಂಬರ್ ಏನು ಚೇಂಜ್ ಆಗಿಲ್ಲ.
ನಕ್ಕನ್ ನಕ್ಕನ್.
ನನಗೆ ಯಾವ್ದಾದ್ರು ಗಾಡಿ ಡೀಟೇಲ್ಸ್ ಕೊಟ್ಟರೆ ಅವ್ನು ಫೋನ್ ಹಾಕಿ ಕಳಿಸ್ತಾನ ಅವ್ನು.
ಮುದ್ದು, ಎಲ್ ಬಂದ್ವಿ? ನಿನ್ ಬೇಡ ಬಿಡು, ನಾವಿಬ್ರು ಮಾತ್ರ.
ಯಾವ ಗಾಡಿ ತೆಗಿಬೇಕಿತ್ತು?
You don't come. No, ಬರಲ್ಲ ಅಂದಲ್ಲ, ಯಾಕೆ ಬರ್ತಾ ಇದ್ಯಾ?
ಹಾ, ಅದ, ಹ್ಞೂ, ಅದ್ರಲ್ಲ.
ಹೋಗು ಹೋಗು, ಬರಲ್ಲ ಅಂದೆ ತಾನೆ. ನೋ, ಯಾಕೆ ಬರಲ್ಲ ಅಂದಿದ್ದೆ ಹೇಳು? ಯಾಕೆ ಬರಲ್ಲ?
ಸುಮ್ಮನೆ ಸುಮ್ಮನೆ.
ಏನ್ ಸುಮ್ನೆ ಟೌರಾಣಿ. ನಮ್ಮ ಚಿಕ್ಕಬಳ್ಳಾಪುರ, ನಮ್ಮ ಚಿಕ್ಕಬಳ್ಳಾಪುರ
ಚಿಕ್ಕಬಳ್ಳಾಪುರ.
ನಮ್ಮದು,
ನಮ್ ಅವ್ರದ್ದು.
ನಮ್ಮದು, ನಂದು, ನಮ್ಮದು, ನಿಂದಲ್ಲ, ನಿಂದಲ್ಲ, ನಮ್ಮದು.
ಅವ್ರದು. ನಮ್ಮದು.
ನಿಮ್ಮದು ಬೆಂಗಳೂರು, ನಮ್ಮದು ಚಿಕ್ಕಬಳ್ಳಾಪುರ. ಕೇಳೋಣ ಇರು, ಪಪ್ಪನ್ ಕೇಳೋಣ ಯಾರು ಚಿಕ್ಕಬಳ್ಳಾಪುರ. ಹಲೋ ಮುದ್ದು, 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 ಹಾಯ್ ಮುದ್ದು.
ಮಮ್ಮಿ, ನನ್ ಬನಾನ ಇಲ್ಲ.
ಕಿರಿಕ್ ನಮಗೆ ಕಿರಿಕ್. ಇದು ನೋಡಿ ಮಾತಾಡುತ್ತೆ. ಮಾತಾಡ್ ಬೇಬಿ, ನೀನ್ ಮಾತಾಡ್ ಬೇಬಿ.
ಮಮ್ಮಿ, ಅಂತೆ ನನ್ ಬನಾನ ಇಲ್ಲ.
ಹಾ, ನಿನ್ ಬನಾನ ಇಲ್ಲ, ಮನೇಲಿದೆ ನಿಮ್ ಬನಾನ. ಮನೇಲಿ ಹೋದ್ಮೇಲೆ ತಿನ್ನೋಣ. ಚಾರ್ಮಿ ಅಮ್ಮ, ನಿಮ್ಮೂರ್ ಯಾವ್ದು?
ಈ ಊರು.
ಇವರಾ ಚಿಕ್ಕಬಳ್ಳಾಪುರನಾ? ವಾರೇ ವಾ, ಇಲ್ಲೇ ಇದ್ದೋಗೋಣ. ಚಾರು, ನೀನು ಏನಾದ್ರು ಹೇಳು, ಸೇ ಸಮಥಿಂಗ್. ನನ್ನ ವ್ಲಾಗಲ್ಲಿ ಬರ್ತೀಯಾ? ಏನಾದ್ರು ಹೇಳು. ಅದೇನೋ ರೋಲಿ ಪೋಲಿ ಹೇಳ್ತೀಯಲ್ಲ, ಹೇಳು
ರೋಲಿ ರೋಲಿ ರೋಲಿ
ಹೇಳು, ಜೋರಾಗಿ ಹೇಳು. Roly poly up up up, roly poly down down down, roly poly right right right, roly poly left left left, roly
ರೋಲಿ
ದೇವ್ರ ಗಡ್ಡ ಇಕ್ಕಿರೋದು ಫೋನ್ನ.
poly in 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 in, roly poly out out out.
ಹಾ, ದೇವ್ರ ಗಡ್ಡ ಇಕ್ಕಿರೋದು phone.
Up up.
ಆ
Roly poly down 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 down.
Okay
Roly poly left left left.
okay
Right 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 right.
okay.
Up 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 up.
In in in, out out out.
In in in. Out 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 out.
ಜನ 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 ಜನ.
ನನ್ ಚಪ್ಪಲಿ.
ನಿಮ್ಮದು
ನೋಡು.
ಚಂದ. ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ. ಶೂಟಿಂಗ್ ನಡೀತಿದೆ ಗಾಯ್ಸ್, ಶೂಟಿಂಗ್ ನಡೀತದೆ. ಪಪ್ಪ ಕಾರ್ ಹತ್ರ ಹೋಗಿದ್ದಾರೆ. ಚಾಮಿ ನೋಡಿ, ಚಾಮಿ ಅಲ್ಲಿ ಚಾಮಿ.
ಪ್ರಸಾದ ಬಂಗಾರಿ.
ಏನ್ ತಿಂತಾ ಇದೀಯಾ ಬಂಗಾರಿ? ಏನು ಶೂಟಿಂಗ್ ನಡೀತಾ ಇದೆ ಪಾಪು, ಶೂಟಿಂಗ್.
ಏನೋ ಫೈಟಲ್ಲೆಲ್ಲ ಬೇಕಂತೆ. ಪಾಪು ಕಾವ್ಯ ಇಬ್ಬರು ಬೇಕಂತೆ ಫೈಟಲ್ಲಿ.
ಇವ್ರು ನೋಡು, ಮಿಥುನ ರಾಶಿಯಲ್ಲಿ ಇದ್ರು ತಾನೇ ಆಟೋ ಆಟೋ ಡ್ರೈವರ್ ಇವರು ಮಿಥುನ ರಾಶಿಯಲ್ಲಿ.
ಒನ್ ಮೋರ್ ಪ್ಲೇ ಬ್ಯಾಕ್. ಬಂತ ಶರ್ಟ್ ಬಂತ? ಪ್ರವೀಣ್, ಪ್ರವೀಣ್, ನಿಮ್ದು ಹೆಂಗ್ ಬಂತು ತೋರಿಸಿ. ಒಂದು ಪ್ರವೀಣ್ ಸ್ಟಾಪ್ ಮಾಡಿ.
ರೀ, ನಾನು ಫಸ್ಟ್ ಟೈಮ್ ಈ ಥರ ಹತ್ತಿರದಿಂದ ಶೂಟಿಂಗ್ ನೋಡ್ತಾ ಇರೋದು. ಎಷ್ಟು ಡಿಸ್ಟೆನ್ಸಲ್ಲಿ ಇದೀವಿ ನೋಡು. I am so excited. Promo shoot ಅಲ್ಲ ಬೇಬಿ ಇದು, ಸೀರಿಯಲ್ ಶೂಟ್ ಅಲ್ಲ ಇದು, ಪ್ರೋಮೋ ಶೂಟು.
ಸ್ಟಾರ್ಟ್ ಆಯ್ತು ಮಳೆ. ಕೈ ಪೊಸಿಷನ್ ಹಂಗೆ ಇತ್ತ ಬುಕ್ಕಲ್ಲಿ?
ಮನೆಗೆ ಬಂದಾಯಿತು, ಒಂದು ಮುದ್ದೆ ಊಟ ಮಾಡಿದ್ವಿ, ಮಧ್ಯಾಹ್ನದ ಊಟ. ಈಗ ಕ್ವಿಕ್ಕಾಗಿ ಹಿಂಗೆ ಹಿಂಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಆ್ಯಂಡ್ ಇವತ್ತು ಶೂಟಿಂಗ್ ನಡೀತಾ ಇತ್ತು ಪ್ರೇಮ ಕಾವ್ಯ ಸೀರಿಯಲ್ದು. ಆ್ಯಂಡ್ ಪ್ರೋಮೋ ಎಲ್ಲ ಬಿಟ್ಟಿದ್ದಾರೆ. ಆ್ಯಂಡ್ ಅವರು ಮಿಥುನ ರಾಶಿ ಸೀರಿಯಲಲ್ಲಿ ಮಾಡಿದ್ದಿದ್ರು ಆ್ಯಕ್ಟರು ವೈಷ್ಣವಿ ಅವರು. ಆ್ಯಂಡ್ ರಘು ಸರು ಅಷ್ಟೇ, ಯಾವುದು ನಮ್ಮನೆ ಯುವರಾಣಿಯಲ್ಲಿ ಅವಳು ಯುವರಾಣಿ ಅವರ ಭಾವ ಕ್ಯಾರೆಕ್ಟರ್ ಮಾಡಿದ್ರು. ಆ್ಯಂಡ್ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಶೂಟಿಂಗ್ ಹೆಂಗಾಗತ್ತೆ ಎಲ್ಲ ನೋಡಿಕೊಂಡು ಬಂದ್ವಿ. ಆ್ಯಂಡ್ ಇವಾಗ ಸದ್ಯಕ್ಕೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಸ್ಯಾರಿ ಎಲ್ಲ ಆಗಲ್ಲ. ಆ್ಯಂಡ್ ನೋಡ್ರಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾಳೆ. ಆ್ಯಂಡ್ ಇವತ್ತು ಟೀ ಮಾಡೋವಾಗ ಟೀ ಮಾಡೋವಾಗ ನಾನು ಶುಂಠಿ ಹೊಡಿತಾ ಇದ್ರೆ ಸಡನ್ನಾಗಿ ಬಂದು ಕೈ ಇಟ್ಬಿಟ್ಟಿದ್ದಾಳೆ. ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಬಂದು ಕೈ ಇಟ್ಬಿಟ್ಟಿದ್ದಾಳೆ. ನೋಡಿ ಹಿಂಗಾಗಿದೆ ಎಲ್ಲಿ ಬಂಗಾರಿ, ಫುಲ್ ಉಗ್ರೆ ಹೋಗ್ಬಿಟ್ಟಿದೆ. ಚೆಮ್ ಚೆಮ್ ಮಾಡ್ತಾರೆ, ಚೆಮ್ ಚೆಮ್. ಆ್ಯಂಡ್ ಎಷ್ಟು ಸ್ಟ್ರಾಂಗ್ ಅಂದರೆ ನನ್ನ ಮಗಳು, ಅಷ್ಟು ಗಾಯ ಆಗಿದ್ರು ಪಾಪ ಗಲಾಟೆ ಮಾಡ್ದಿರ ಆರಾಮಾಗಿದ್ದಾಳೆ. ಆ್ಯಂಡ್ ಟಚ್ ವುಡ್, ನನ್ನ ದೊಡ್ಡ ಮಗಳು is very very strong girl. And ಅವಳಿದಾಳೆ ನೋಡು, ಅವಳಾಗಿದ್ದಿದ್ರೆ ನೆಮ್ಮದಿಯಾಗಿ ಕುತ್ಕೊಳ್ಳೋಕ್ಕೂ ಬಿಡ್ತಾ ಇರಲಿಲ್ಲ, ಅಷ್ಟು ಟಾರ್ಚರ್ ಕೊಡೋಳು ಅವಳಾಗಿದ್ದಿದ್ರೆ. ಆ್ಯಂಡ್ ಈ ಬಟ್ಟೆ ಅವ್ರ ದೊಡ್ಡಮ್ಮ ಕೊಡ್ಸಿರೋದು. ಆ್ಯಂಡ್ ಲಾಸ್ಟ್ ಆ್ಯಂಡ್ ಅವ್ರ ದೊಡ್ಡಮ್ಮ, ಇದು ನಾವು ಊರಬ್ಬಕ್ಕೆ ನಾನು ಮುದ್ದುಗೆ ಅಂತ ಇದನ್ನ ಈ ಡ್ರೆಸ್ ತಗೊಂಡೆ. ಅವಾಗ ಆ ಊರಬ್ಬಕ್ಕೆ ಶಾಪಿಂಗ್ ಹೋದಾಗ ನಾನು ಮುದ್ದುಗೆ ಅಂತ ಆ ಥರ ಡ್ರೆಸ್ ತಗೊಂಡೆ. ನಮ್ಮಕ್ಕ ಬಿಂದು ಅಕ್ಕ ಅವ್ರ ಖುಷಿಗೆ ಅಂತ ಈ ಡ್ರೆಸ್ ತಗೊಂಡಿದ್ದಿದ್ದು. ನಾ ಊರಬ್ಬದ ದಿನ ಇವಳು ನನಗೆ ಫ್ರಾಕ್ ಬೇಕು ಫ್ರಾಕ್ ಬೇಕು ಅಂತ ಗಲಾಟೆ ಮಾಡಿದಾಗ ಪಾಪ ಈ ಡ್ರೆಸ್ ಕೊಟ್ಟಿದ್ದು. ಮುದ್ದುದು ಸೇಮ್ ಇತ್ತು. ಇವಳು ಫ್ರಾಕ್, ನನಗೂ ಫ್ರಾಕ್ ಬೇಕು ಅಂತ ಹಠ ಮಾಡ್ತಾ ಇದ್ರೆ ಪಾಪ ಖುಷಿಗೆ ತಗೊಂಡಿರೋಂಥ ಫ್ರಾಕು ಇನ್ನೂ ಹಾಕೇ ಇರಲಿಲ್ಲ. ಪಾಪ ಇವಳು ಕೊಟ್ಬಿಟ್ರು ಅಕ್ಕ. ಅವಳು ಫುಲ್ ಖುಷಿ ಪಟ್ಟು ಹಾಕೊಂಡ್ಲು. ಮತ್ತು ಇವತ್ತು ಫ್ರಾಕ್ ಕೊಟ್ಟಿದ ತಕ್ಷಣ ಅವಳಿಗೆ ಹತ್ರ ನಾನು ಅವಳಿಗೆ ಜಾಸ್ತಿ ಫ್ರಾಕ್ ಎಲ್ಲ ಹಾಕ್ದಿರಾ ಹಾಕ್ದಿರಾ ಕೊಟ್ಟಾಗ ಸಿಕ್ಕಾಪಟ್ಟೆ ಖುಷಿದ್ಲು. ಬೆಳಗ್ಗೆಯಿಂದ ಫುಲ್ ಖುಷಿಯಾಗಿದ್ಲು ಫ್ರಾಕ್ ಹಾಕೊಂಡು. ಬಟ್ ಸಾಯಂಕಾಲ ಓಡು ಓಡು ಓಡು, ಎಲ್ಲಿದೆ ನಿನ್ ಮಿಡ್ಡಿ, ಎಲ್ಲಿದೆ ನಿನ್ ಮಿಡ್ಡಿ?
ಹೊರ್ಟೋಗ್ತದೆ, ನಿನಗೇನು ಗೊತ್ತಾಗುತ್ತೆ ಕಷ್ಟ. ಮಾಡಿ ಮುಗ್ಸಿದ್ದೀನಿ ತಾನೆ, ತಿಕ್ಕ ಮುಚ್ಚ ತಂದು ಕೊಟ್ಬಿಟ್ಟು ನಿನ್ಗೆ ಅಮೌಂಟ್ ಎತ್ಕೊಂಡು ಹೋಗು, ನಿಂಗೆ ಚೆಕ್ಕೆ ಕೊಟ್ಟ ಮೇಲೆ ನಿನ್ನ ಅಮೌಂಟ್ ಎಲ್ಲ ಹೋಗ್ತದೆ, ಅದನ್ನ ಕ್ಲೇಮ್ ಮಾಡ್ಬಿಟ್ಟು ತಗೊಂಡು ಹೋಗ್ತೇವೆ. ಅಕಸ್ಮಾತ್ ಅಷ್ಟ್ರಲ್ಲಿ ಬರ ಅಂದ್ರೆ ನಾನು ಮತ್ತೆ ನೀನು ಯಾಕೆ ನಾನು ಹೇಳಿಲ್ಲ ಅಂತ ಕೇಳ್ಬೇಡ. ಅದಕ್ಕೋಸ್ಕರ ಇವಾಗ ಮುಂಚಿತವಾಗಿ ಹೇಳ್ತಿರೋದು ನಾನು ನಿನಗೆ.
ಅಲ್ಲೊಂದು ಪಾರ್ಸಲ್ ಇದೆ ನನಗೆ ಹೋಮ್ ಸೆಂಟರ್ ಇಂದ ಕಳ್ಸಿರೋ ಅಂಥದ್ದು.
ಅಕಸ್ಮಾತು ಆ ಟೈಮ್ ಒಳಗಡೆ ಬರದೆ ಹೋದ್ರೆ ಈ ಪ್ಲಾನ್ ಮಾಡ್ತೀನಿ ನಾನು, ಓಕೆನಾ?
ಅವರು ಹೋಮ್ ಸೆಂಟರ್ ಅವರು ಅಮೆಝಾನ್ಗೆ brand. Hi, good morning.
Hi, good morning, Anu. Bye.
Bye ಇರೋ ಅವಳು ಹೇಳ್ತಾಳೆ. Good morning, welcome back to
Welcome back to
I silent. Welcome back to my ಹೇಳು ಯೂಟ್ಯೂಬ್ ಚಾನಲ್. ಆಕ್ಚುಲಿ ನಾನು ನೆನ್ನೆ ವ್ಲಾಗನ್ನು ಎಂಡ್ ಮಾಡಿಬಿಟ್ಟೆ. ದೇವಸ್ಥಾನದಿಂದ ಬಂದು ಸಾಯಂಕಾಲ ಬೇರೆ ಮಗುಗೆ ಒಂದು ಸ್ವಲ್ಪ ಏಟಾಗಿರೋದ್ರಿಂದ ವ್ಲಾಗನ್ನು ಕಂಟಿನ್ಯೂ ಮಾಡೋಕ್ಕೆ ಮೂಡ್ ಆಗಲಿಲ್ಲ. ಸೊ ಎಂಡ್ ಮಾಡಿಬಿಟ್ಟೆ. ಆ್ಯಂಡ್ ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ಮನೇಲೆಲ್ಲ ಕೆಲಸ ಇತ್ತು, ಕೆಲಸ ಮುಗಿಸಿ ಆ್ಯಂಡ್ then ನಂಗೊಂದು ಸ್ವಲ್ಪ ಶೂಟ್ ಇತ್ತು, ಶೂಟ್ಗೋಸ್ಕರ ಜ್ಯುವೆಲರೀಸ್ ತೊಗೊಂಬರ್ಬೇಕಿತ್ತು. ಸೊ ಹಂಗಾಗಿ ಜ್ಯುವೆಲರೀಸ್ ತೊಗೊಂಡು ಬರೋಕ್ಕೆ ಹೋಗ್ತಿದ್ದೀನಿ. ತೊಗೊಂಡು ಅಂದರೆ ಮೀನ್ಸ್ ರೆಂಟ್ ಜ್ಯುವೆಲರೀಸು.
ಆ ಥರದ್ದೆಲ್ಲ ತಗೊಳಕ್ಕಾಗಲ್ಲ. ಸೊ ಹಂಗಾಗಿ ರೆಂಟ್ ಜ್ಯುವೆಲ್ಲರೀಸ್ ತಗೊಳಕ್ಕೆ ಮಲ್ಲೇಶ್ವರಂ ಹೋಗ್ತಾ ಇದ್ದೀನಿ. ಆ್ಯಂಡ್ ಮನೆ ಹತ್ರನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕೆ ಅಂತ ಅಂದರೆ ಅಲ್ಲಿ ವ್ಲಾಗ್ ಮಾಡ್ಕೊಂಡು ಇದ್ಬಿಟ್ರೆ ಒಂದು 5-10 ಮಿನಿಟ್ಸ್ ಅಲ್ಲೇ ವೇಸ್ಟ್ ಆಗಿಬಿಡುತ್ತೆ. ನನಗೆ every minute is important, because ಮನೇಲಿ ಅಜ್ಜಿ ಇರೋದಿಲ್ಲ, ಮಕ್ಳು ಮನೇಲೇ ಇರ್ತಾರೆ, ಆಂಟಿ ಇರ್ತಾರೆ ನೋಡಿಕೊಂಡು ನಾನು ಈ ಥರ ಕೆಲ್ಸದ ಮೇಲೆ ಬಂದಾಗ. ಸೊ ಹಂಗಾಗಿ ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಡ್ರೈವಿಂಗ್ ಮಾಡ್ತಾ ಮಾಡ್ತಾನೆ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಸೇಫಾಗೆ ಈಗ ಸದ್ಯಕ್ಕೆ ಫಸ್ಟ್ ಹೋಗಿ ಬೇಗ ಕ್ವಿಕ್ಕಾಗಿ ಅವ್ರು ಮಲ್ಕೊಂಡಿದ್ದಾರೆ, ಅವ್ರು ಎದ್ದೋಳೋ ಅಷ್ಟರಲ್ಲಿ ನಾನು ಮನೆಗೆ ಹೋದರೆ ಚಂದ. ಸೊ ಹಂಗಾಗಿ ಬೇಗ ಹೋಗಿ ಜ್ಯುವೆಲರೀಸ್ ಎಲ್ಲ ಸೆಲೆಕ್ಟ್ ಮಾಡಿ ಬಂದ್ಬಿಟ್ರೆ ಮತ್ತೆ ಅವತ್ತು ಶೂಟ್ ದಿನ ಅವರು ನನಗೆ ಪೋರ್ಟರ್ ಏನಾದರೂ ಮಾಡಿಕೊಡ್ತಾರೆ. Let's go. ನಾನು ಮತ್ತೆ ಸಿಗ್ತೀನಿ ನಿಮಗೆ. ನಾನು ಇವಾಗ ಈ ಡ್ರೈವಿಂಗಲ್ಲಿ ಜಾಸ್ತಿ ವ್ಲಾಗ್ ಮಾಡ್ಕೊಂಡಿದ್ರು it is not good. See you. Actually ಏನು ಅಂತ ಅಂದರೆ ಇವತ್ತು ಟ್ರಾಫಿಕ್ ಇಲ್ಲ. ಈ ಮುದ್ದು ಮಾತ್ರ ಬೆಳ್ಳಗ್ ಕಾಣ್ತಾವಳೆ. ಅಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಸ್ವಲ್ಪ ವರ್ಕ್ ಎಲ್ಲ ಇತ್ತಲ್ಲ, ಎಲ್ಲ ಮುಗಿಸ್ಕೊಂಡು ಬಂದೆ. ಅಷ್ಟೊತ್ತಿಗೆ ಮಕ್ಕಳೆಲ್ಲ ಕಂಟಿನ್ಯೂ ಮಾಡಲಿಲ್ಲ. ಒಂದು ಸ್ವಲ್ಪ ರೆಂಟ್ ಎಲ್ಲ ಜ್ಯುವೆಲರಿ ಎಲ್ಲ ತಗೋಬೇಕು ಅಂತ ಹೇಳಿದ್ನಲ್ಲ, ಎಲ್ಲ ತಗೊಂಡು ಸೆಲೆಕ್ಟ್ ಮಾಡಿ ಅಡ್ವಾನ್ಸ್ ಪೇ ಮಾಡಿ ನಾನು ಮತ್ತೆ ಬಂದೆ. ಆ್ಯಂಡ್ ಬರೋಷ್ಟರಲ್ಲಿ ಮಕ್ಕಳೆಲ್ಲ ಎದ್ದಿದ್ರು. ಎದ್ದು ಏನು ಮಾಡ್ತಾ ಇದ್ರಮ್ಮ? ಏನು ಮಾಡ್ತಾ ಇದ್ರಿ? ಏನು ಮಾಡ್ತಾ ಇದ್ರಿ? ಅದಾಗ್ತಾ ಇತ್ತು, ಅಳ್ತಾ ಇದ್ರು. ಆ್ಯಂಡ್ ಮತ್ತೆ ಸಮಾಧಾನ ಮಾಡಿ, ಆಂಟಿ ಇದ್ರಲ್ವಾ, ಸಮಾಧಾನ ಮಾಡಿ ಮತ್ತೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳ್ಕೊಂಡು ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you guys, thank you so much for watching. Bye. ಬರ ಬಾಯ್ ಮಾಡ್ಬಾರೋ, ಬಾಯ್ ಬರ್ ನೀನು ಬಾರ.
Bye.
Bye bye.
Bye.
Bye bye.
Bye. Bye. Bye. Bye.
Next video ಅಲ್ಲಿ ಸಿಗ್ತೀವಿ.